ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ವಾಚ್ ಮಾಡ್ತಿದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ, ವಿಡಿಯೋ ಆರಂಭ ಮಾಡಲಿಕ್ಕಿಂತ ಮುಂಚೆ GPSTRಗೆ ಸಂಬಂಧಪಟ್ಟ ಹಾಗೆ, TET ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟ ಹಾಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳ ಕೆಲವೊಂದಷ್ಟು ವಿಡಿಯೋ ಲಿಂಕ್ಸನ್ನು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ ನಾವು. ನಮ್ಮ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ನೀವು ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡ್ತು ಅಂದರೆ ಫ್ರೀ ಆಫ್ ಕಾಸ್ಟಲ್ಲಿ ನೀವು ಒಂದು ವಿಡಿಯೋ ಲಿಂಕ್ಸನ್ನು ವಾಚ್ ಮಾಡಲಿಕ್ಕೆ ಅವಕಾಶ ಇದೆ. ಹಾಗೆಯೇ ಕೆಲವೊಂದು ಎಕ್ಸಾಮ್ ರಿಲೇಟೆಡ್ ವಾಟ್ಸಾಪ್ ಲಿಂಕ್ಸ್ ಇದೆ, ಟೆಲಿಗ್ರಾಮ್ ಲಿಂಕ್ಸ್ ಇದೆ, ನೀವು ಅಲ್ಲೂ ಜಾಯ್ನ್ ಆಗಿ ಅಪ್ಡೇಟ್ಸನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಒಂದ್ಸಲ ಓಪನ್ ಮಾಡಿ. ಸೊ let's begins. ಇವತ್ತಿನ ಒಂದು ವಿಚಾರಕ್ಕೆ ಬರೋಣ. ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಿದ್ದು ಒಂದು ಮಾಹಿತಿ ಬರ್ತಾ ಇರುವಂಥದ್ದು. ಅಂದರೆ 2022 ಮತ್ತು 23ನೇ ಸಾಲಲ್ಲಿ ಏನು ಒಂದು ಎಕ್ಸಾಮಿನೇಷನ್ ಕಂಡಕ್ಟ್ ಆಗಿತ್ತು ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ, ಅಂದರೆ 15,000 ಆಫ್ ಪೋಸ್ಟ್ ಕಾಲ್ಫರ್ ಮಾಡಿರಲ್ಲ. ಇನ್ನೂ ಕೂಡ ಒಂದಷ್ಟು ಇವತ್ತಿಗೂ ಕೂಡ ಹಿಯರಿಂಗ್ ಕೇಸಸ್ ಆಗ್ತಾ ಇದೆ. ಆ ಪೂರ್ಣ ಪ್ರಮಾಣದಲ್ಲಿ ಎಲ್ಲ ಬಗೆಯ ಕಾನೂನು ವ್ಯಾಜ್ಯಗಳಿಂದ ಇನ್ನೂ ಕೂಡ ಅದೊಂದು ರಿಕ್ರೂಟ್ಮೆಂಟ್ ಇಲ್ಲಿ ಪೂರ್ಣ ಪ್ರಮಾಣದಲ್ಲಿ ಮುಗಿದಿಲ್ಲ. ಅದು ಅಲ್ಲಲ್ಲಿ ಒಂದು 15 to 20% ಇನ್ನೂ ಕೂಡ ಅದು ಕೋರ್ಟಲ್ಲಿ ಕೇಸ್ ಸ್ಟಿಲ್ ರನ್ನಿಂಗ್ ಇದೆ ಅದು. ಸೊ ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂದ್ರೆ ವೇತನ ಸಂರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ಅಂತ. ಅಂದ್ರೆ ಸುಪ್ರೀಂ ಕೋರ್ಟ್ನ ಒಂದಷ್ಟು ನಿಬಂಧನೆಗಳ ಅಡಿಯಲ್ಲಿ ಇನ್ನೂ ಇದೆ ಇದು ಕೇಸ್ ಈಗ. ಅಂದ್ರೆ ಅವೆಲ್ಲವೂ ಕೂಡ ಏನೇನಾಗಿತ್ತು ಸಮಸ್ಯೆಗಳು ಅವೆಲ್ಲವೂ ಕೂಡ ನೋಡಿ ನೋಡೋಣ. ಒಂದ್ ಕಡೆಯಿಂದ ರಾಜ್ಯದ 2022-23ನೇ ಸಾಲಲ್ಲಿ ನೇಮಕವಾದ ಪದವೀಧರ ಪ್ರಾಥಮಿಕ ಶಿಕ್ಷಕರ ಹಿಂದಿನ ಸೇವೆಯನ್ನ ವೇತನ ಸಂರಕ್ಷಣೆ ಉದ್ದೇಶದಿಂದ ಗಣನೆಗೆ ತೆಗೆದುಕೊಳ್ಳುವಂತೆ ಕರ್ನಾಟಕ ಸರ್ಕಾರ ಹೊಸ ಮಾರ್ಗಸೂಚಿಯನ್ನು ಹೊರಡಿಸಿದೆ. ಅಂದ್ರೆ ಹೊಸ ಮಾರ್ಗಸೂಚಿಯನ್ನು ಹೊರಡಿಸಬೇಕು ಅಂತಂದ್ರೆ ಸುಪ್ರೀಂ ಕೋರ್ಟ್ನ ಡೈರೆಕ್ಷನ್ಸ್ ಪಾಸ್ ಆಗಬೇಕು. ಅಂಡ್ ಟಿಲ್ that ಅದರ ಒಂದು ಜಡ್ಜ್ಮೆಂಟ್ ಪಾಸ್ ಆಗುವವರೆಗೂ ಕೂಡ ಯಾವುದೇ ರೀತಿಯ ಇದಕ್ಕೆ ಸಂಬಂಧಪಟ್ಟಂತ ಅವರು ಅಪ್ರೂವಲ್ ಪಾಸ್ ಮಾಡೋಂಗಿಲ್ಲ. ಎಲ್ಲವೂ ಇದೆ, ನಾನು ಒಂದ್ ಕಡೆಯಿಂದ ಹೇಳ್ತೀನಿ ನಿಮ್ಗೆ. ನೋಡಿ, ಹಿಂದಿನ ಸೇವೆಯ ವೇತನ ಸಂರಕ್ಷಣೆ ಅಂತ ಅವ್ರಿಗೆ ಏನಾಗ್ಬಿಟ್ಟಿದೆ, ಇನ್ನೂ ಕೂಡ ಕೋರ್ಟ್ನ ಕೆಲವೊಂದು ಷರತ್ತಿಗೆ ಒಳಪಟ್ಟಿರೋದ್ರಿಂದ ಇದು ಕೆಲವೊಂದು ಪೋಸ್ಟ್ಗಳು ಕಾನೂನಿನ ವ್ಯಾಜ್ಯಗಳು ಇರುವಂತದ್ದು. ಸೊ ಆ ಒಂದು ಶಿಕ್ಷಕರಿಗೆ ಸಮ್ವೇರ್ ಎಲ್ಲ ಒಂದ್ ಕಡೆ ನಮ್ಮ ಸ್ಯಾಲ್ರಿಗೆ ಪ್ರೊಟೆಕ್ಷನ್ ಸಿಗ್ತಾ ಇಲ್ವೋ ಏನು, ಈ ರೀತಿಯ ಒಂದಷ್ಟು ಸಮಸ್ಯೆಗಳು, ಗಾಬರಿ ಆಗೋದು ಅಥವಾ ಆತಂಕ ಆಗೋದು ಸರ್ವೇ ಸಾಮಾನ್ಯ. ಹಾಗಾಗಿ ಸ್ಟೇಟ್ ಗೌರ್ಮೆಂಟ್ ಇದಕ್ಕೆ ಸಂಬಂಧಪಟ್ಟಂತ ಒಂದು ಹೊಸ ಮಾರ್ಗಸೂಚಿಯನ್ನು ಬಿಡುಗಡೆ ಆಗಬೇಕು ಅಂತಕ್ಕಂಥದ್ದು ಒಂದು ಮಾಹಿತಿ ಇದು. ಸೊ ಬಿಡುಗಡೆ ಮಾಡ್ತಾರೆ, ಅಪ್ರೂವಲ್ ಕೂಡ ಪಾಸ್ ಮಾಡ್ತಾರೆ. ಯಾವಾಗ ಅಂದ್ರೆ ಸುಪ್ರೀಂ ಕೋರ್ಟ್ನ ಜಡ್ಜ್ಮೆಂಟ್ ಬರಬೇಕು, ನಾನು ಆರಂಭದಲ್ಲಿ ಹೇಳಿದಾಗೆ. ಸೊ ಹಾಗೆ ನೋಡೋಣ ಮುಂದೆ ಯಾವೆಲ್ಲ ವಿಚಾರಗಳಿದೆ ಅಂತ ಇಲ್ಲಿ. ಸೊ ಇದು ಸಾವಿರಾರು ಶಿಕ್ಷಕರ ವೃತ್ತಿ ಜೀವನದಲ್ಲಿ ಮಹತ್ವದ ಒಂದು ತಿರುವಾಗಲಿದೆ ಅಥವಾ ಮಹತ್ವದ ಬದಲಾವಣೆ ಆಯಿತು ಅಂತಂದ್ರೂ ಕೂಡ ಯಾವುದೇ ರೀತಿ ತಪ್ಪಾಗಲ್ಲ. ಇಲ್ಲಿ ನೇಮಕಾತಿ ಪ್ರಕ್ರಿಯೆ ಮತ್ತು ಸುಪ್ರೀಂ ಕೋರ್ಟ್ ತಡೆಯಾಜ್ಞೆ ತುಂಬಾ ಜನ ಕೇಳ್ಬೋದು. ಈಗಲೂ ಕೂಡ ಯಾರು ಫ್ರೆಷರ್ಸ್ ಇರ್ತಾರೆ, ಇದು ಏನ್ ಸಮಸ್ಯೆಗಳಾಗಿತ್ತು ಅದ್ರ ಬಗ್ಗೆ I think ಗೊತ್ತಿಲ್ಲದೆ ಇರ್ಬೋದು. ನೋಡಿ, ಬ್ರೀಫ್ ಆಗಿ ಹೇಳ್ಬಿಡ್ತೀನಿ, ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ ಏನಾಗಿತ್ತು ಅಂತ. 2022-23ನೇ ಸಾಲಿನ GPT ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮುಂದುವರಿಯುತ್ತಿರುವ ಮೊಕದ್ದಮೆಯ SLP ಅಂತ ಹೇಳ್ತಾರೆ, ಈಗಲೂ ಕೂಡ ಕಂಟಿನ್ಯೂ ಆಗ್ತಾ ಇದೆ ಅದೊಂದು ಮೊಕದ್ದಮೆ. ಆ ಒಂದು ಕಾರಣದಿಂದಾಗಿ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ನೋಡಿ, ಈಗ ನಿಮ್ಗೆ ಅರ್ಥ ಆಗುತ್ತೆ ಈಗ. ಸೊ ವೇತನ ಸಂರಕ್ಷಣೆಯನ್ನು ಯಾಕೆ ಮಾಡಬೇಕು ಆ GPT ಶಿಕ್ಷಕರ ಹಿಂದಿನ ಸೇವೆಗೆ ಸಂಬಂಧಪಟ್ಟ ಹಾಗೆ ಅವರು ವರ್ಕ್ ಮಾಡಿರೋ ಅಷ್ಟು ದಿನಗಳು ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ವೇತನ ಸಂರಕ್ಷಣೆ ಸಂಬಂಧಿತ ದಾಖಲೆಗಳು ಸ್ಥಗಿತಗೊಂಡಿದ್ದವು. ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳು ಅಂತ ಏನಿರುತ್ತೆ, ಸೊ ಅವರ ಒಂದು ಸ್ಯಾಲರಿ ಪ್ರೊಟೆಕ್ಷನ್ಗೆ ಸಂಬಂಧಪಟ್ಟಿದ್ದು ಅವೆಲ್ಲವೂ ಸ್ಥಗಿತ ಆಗಿತ್ತು. ಸುಪ್ರೀಂ ಕೋರ್ಟ್ ನೀಡಿರತಕ್ಕಂಥ ತಾತ್ಕಾಲಿಕ ತಡೆಯಾಜ್ಞೆಯ ಕಾರಣದಿಂದಾಗಿ ಈ ನೇಮಕಾತಿಗಳು ಅಂತಿಮ ತೀರ್ಪಿಗೆ ಒಳಪಟ್ಟಿರುತ್ತವೆ. ಇನ್ ಕೇಸ್ ಸ್ಟೇಟ್ ಗೌರ್ಮೆಂಟ್ ಏನಾದರೂ ಇವರಿಗೆ ಫೇವರ್ ಆಗಿ ವೇತನ ಸಂರಕ್ಷಣೆಯನ್ನ ನಾವು ಯಾವುದೇ ರೀತಿಯ ಸಮಸ್ಯೆಗಳು ಆಗದೇನೆ ನಾವು ಅಪ್ರೂವಲ್ ಪಾಸ್ ಮಾಡ್ತೀವಿ ಅಂದ್ರೆ, ಆ ದಾಖಲೆಗಳನ್ನ ಸ್ಥಗಿತ ಆಗದೇ ಇರೋ ರೀತಿಯಲ್ಲಿ ನಾವು ಅಪ್ರೂವಲ್ ಪಾಸ್ ಮಾಡ್ತೀವಿ ಅಂತ ಅವ್ರು ಹೇಳಬೇಕು ಅಂದ್ರೆ, ಅಥವಾ ಒಂದು ಹೊಸ ಮಾರ್ಗಸೂಚಿಯನ್ನ ಬಿಡಬೇಕು ಅಂದ್ರೆ, ಸೊ ಸುಪ್ರೀಂ ಕೋರ್ಟ್ನ ಒಂದು ತೀರ್ಪು ಬರಬೇಕು. ಸೊ ಅಲ್ಲಿವರೆಗೂ ಅವರು ಬಿಡಲ್ಲ ಅವರು. ಈ ನೇಮಕಾತಿಗಳು ಅಂತಿಮ ತೀರ್ಪಿಗೆ ಒಳಪಟ್ಟಿರುತ್ತವೆ ಎಂದು ಸ್ಪಷ್ಟಪಡಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ನೋಡಿ, ಇಲ್ಲಿದೆ ಸರ್ಕಾರದ ನಿರ್ದೇಶನಗಳು. ಸೊ ಯಾವ ರೀತಿ ಒಂದು ಗೌರ್ಮೆಂಟ್ ಇದಕ್ಕೆ ಡೈರೆಕ್ಷನ್ಸ್ ಅನ್ನ ಪಾಸ್ ಮಾಡ್ತಾ ಇದೆ ಅಂದ್ರೆ, ಈಗಾಗಲೇ ಇರ್ತಕ್ಕಂಥ ಷರತ್ತು ಒಳಪಟ್ಟು ಇದೊಂದು ಏನೋ ರಿಕ್ರೂಟ್ಮೆಂಟ್ ಇದೆ ಈಗ. ಸೊ ಈ ಸರ್ಕಾರದ ನಿರ್ದೇಶನಗಳೇನು ಅಂತ ಇದಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ, ಇಲ್ಲಿ ಹೇಳ್ತಾರೆ. ಈಗ ಈ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆ ಮತ್ತು ಜಿಲ್ಲಾ ಉಪನಿರ್ದೇಶಕರುಗಳು ಅವ್ರ ನಡುವೆ ನಡೆದಂತ ಪತ್ರ ವ್ಯವಹಾರ ಪ್ರಕಾರ ಅಂತ. ಸೊ ಏನೆಲ್ಲ ಅವರ ಬಿಟ್ವೀನ್ ಪತ್ರ ವ್ಯವಹಾರಗಳು ನಡೆದಿದೆ ನೋಡಿ, ಶಿಕ್ಷಣ ಇಲಾಖೆಯ ಜಿಲ್ಲಾ ಉಪನಿರ್ದೇಶಕರುಗಳ ನಡುವೆ ಅಂತ ಒಂದು ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಂಡ್ DDPs ನಡುವೆ. ನೋಡಿ, ಇಲ್ಲಿ ಒಂದೊಂದೇ ಪಾಯಿಂಟ್ ಹೇಳಿದ್ದಾರೆ. ಸುಪ್ರೀಂ ಕೋರ್ಟ್ ತೀರ್ಪಿನ ನಂತರ ಮಾತ್ರ 2022 GPT ನೇಮಕಾತಿ ಶಿಕ್ಷಕರ ಸೇವಾ ಸಂರಕ್ಷಣೆಗೆ ಅನುಮೋದನೆ ನೀಡಲಾಗುವುದು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಯಾವಾಗ ಇದು ಸೇವಾ ಸಂರಕ್ಷಣೆಗೆ ಅನುಮೋದನೆ ನೀಡಬೇಕು ಅಂತಂದ್ರೆ ಸುಪ್ರೀಂ ಕೋರ್ಟ್ನ ಒಂದು ಜಡ್ಜ್ಮೆಂಟ್ ಪಾಸ್ ಆಗಬೇಕು, ಅಲ್ಲಿವರೆಗೂ ನೀಡಲ್ಲ ಅಂತ. ಈಗ ಪ್ರೆಸೆಂಟ್ಲಿ 11,494 ಶಿಕ್ಷಕರ ನೇಮಕಾತಿಯನ್ನ ತಾತ್ಕಾಲಿಕವಾಗಿ ಮನ್ನಿಸಲಾಗಿದೆ. ಆದರೆ ಅದು ನ್ಯಾಯಾಲಯದ ಅಂತಿಮ ತೀರ್ಪಿನ ಮೇಲೆ ಅವಲಂಬಿತವಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ 22 ಜನವರಿ 2025ರಂದು ರಾಜ್ಯ ಸರ್ಕಾರಕ್ಕೆ ಕಳುಹಿಸಲಾದಂಥ ಪತ್ರದಲ್ಲಿ ಈ ವಿಷಯದ ಬಗ್ಗೆ ತ್ವರಿತ ನಿರ್ಧಾರ ತೆಗೆದುಕೊಳ್ಳುವಂತೆ ಕೋರಲಾಗಿತ್ತು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅವರ GPT ಶಿಕ್ಷಕರ ವೇತನ ಸಂರಕ್ಷಣೆಗೆ ಸಂಬಂಧಪಟ್ಟ ಹಾಗೆ. ಸೊ ಸ್ಟೇಟ್ ಗೌರ್ಮೆಂಟ್ಗೆ ಏನೇ ಮಾಹಿತಿಯನ್ನು ಸಲ್ಲಿಸಿದ್ರು ಕೂಡ ಪತ್ರ ವ್ಯವಹಾರಗಳಲ್ಲಿ ಅವರಿಂದ ಬರ್ತಾ ಇರತಕ್ಕಂಥ ಒಂದೇ ಒಂದು ವಾದ ಏನಪ್ಪಾ ಅಂದ್ರೆ, ಸುಪ್ರೀಂ ಕೋರ್ಟ್ನ ಅಂತಿಮ ಒಂದು ಜಡ್ಜ್ಮೆಂಟ್ ಆ ಕಡೆಯಿಂದ ಬರಬೇಕು. ಅಂದ್ರೆ ಇವರು ಎಲ್ಲಾ ರೀತಿಯ ಕಾನೂನಿನ ವ್ಯಾಜ್ಯಗಳಿಂದ ಮುಕ್ತರಾಗಬೇಕು. ಸೊ ನಾವು ಆವಾಗಷ್ಟೇ ಬೇಕಾದ್ರೆ ಆ ವೇತನ ಸಂರಕ್ಷಣೆಗೆ ಏನ್ ದಾಖಲೆ ಇದೆ ಅವುಗಳಿಗೆ ನಾವು ಅಪ್ರೂವಲ್ ಪಾಸ್ ಮಾಡ್ತೀವಿ ಅಂದ್ರೆ ಯಾವುದೇ ರೀತಿಯ ಸ್ಥಗಿತ ಆಗೋದಿಲ್ಲ. ಅವಾಗ ಅವರು ಸೇಫ್ಟಿ ಆಗಿರ್ಬೋದು, ವೇತನ ಸಂರಕ್ಷಣೆಯನ್ನ ಕಾಪಾಡ್ಕೊಂಡು ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತಕ್ಕಂಥದ್ದನ್ನ ಅವ್ರು ಹೇಳ್ತಾ ಇದ್ದಾರೆ ಈಗ. ಸೊ ಇಲ್ಲಿ ಶಿಕ್ಷಕರಿಗೆ ಯಾವ ಸಂದೇಶವನ್ನ ಕೊಡಲಾಗಿದೆ ಇಲ್ಲಿ ನೋಡಿ, ಈ ನಿರ್ಣಯದಿಂದ ನೋಡಿ ಇಲ್ಲಿ ಹೇಳ್ತಾರೆ. ಈಗ 2022-23ನೇ ಸಾಲಲ್ಲಿ ನೇಮಕವಾದ ಪದವೀಧರ ಶಿಕ್ಷಕರು ತಮ್ಮ ಹಿಂದಿನ ಸೇವೆಯನ್ನ ವೇತನ ಮತ್ತು ಲಾಭಗಳಿಗೆ ಸಂಬಂಧಪಟ್ಟಂತೆ ಪರಿಗಣಿಸಲು ಸಾಧ್ಯವಾಗುತ್ತದೆ ಅಂತ. ಇದು ಟೀಚರ್ಸ್ ಕೊಡ್ತಕ್ಕಂಥ ಒಂದು ಮೆಸೇಜ್ ಇದು. ಇನ್ ಕೇಸ್ ಜಡ್ಜ್ಮೆಂಟ್ ಬಂತು ಅಂದ್ರೆ ಸ್ಟೇಟ್ ಗೌರ್ಮೆಂಟು ಅವರಿಗೆ ಫೇವರ್ ಆಗಿ ಮಾಡೇ ಮಾಡುತ್ತೆ. ಸೊ ಆದರೆ ಸುಪ್ರೀಂ ಕೋರ್ಟ್ ತೀರ್ಪಿನ ನಂತರ ಇದು ಅಂತಿಮಗೊಳ್ಳುತ್ತೆ. ರಾಜ್ಯ ಸರ್ಕಾರವು ಈ ಪ್ರಕ್ರಿಯೆಯನ್ನ ವೇಗವಾಗಿ ಪೂರ್ಣಗೊಳಿಸಲು ಕಾರ್ಯನಿರತವಾಗಿದೆ ಎಂದು ಶಿಕ್ಷಣ ಸಚಿವಾಲಯ ತಿಳಿಸಿದೆ. ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಸೊ ಸುಪ್ರೀಂ ಕೋರ್ಟ್ನ ತೀರ್ಪು ಬಂತು ಅಂತಂದ್ರೆ ಇಮಿಡಿಯೇಟ್ ಸೊ ಇವ್ರಿಗೆ ಏನೆಲ್ಲ ಮಾಡಬೇಕು ವೇತನ ಸಂರಕ್ಷಣೆ ಸಂಬಂಧಪಟ್ಟಾಗಿ ಎಲ್ಲವನ್ನ ಫೇವರ್ ಆಗಿ ಮಾಡ್ತೀವಿ ಅಂದ್ರೆ ಅಪ್ರೂವಲ್ ಪಾಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಈಗ. ಸೊ ಇಲ್ಲಿ ಮುಂದಿನ ಹಂತಗಳಲ್ಲಿ ನೋಡಿ ಏನ್ ಕೊಟ್ಟಿದ್ದಾರೆ ಇಲ್ಲಿ, ಜಿಲ್ಲಾ ಶಿಕ್ಷಣಾಧಿಕಾರಿಗಳು ಮತ್ತು DDPಗಳು ಸಂಬಂಧಿತ ಶಿಕ್ಷಕರ ದಾಖಲೆಗಳನ್ನು ಪರಿಶೀಲಿಸಿ ಸರ್ಕಾರಕ್ಕೆ ವರದಿ ಸಲ್ಲಿಸಬೇಕು. ಇವೆಲ್ಲ ಯಾವಾಗ ಹೇಳ್ತಾ ಇರೋದು ಅಂದ್ರೆ ತೀರ್ಪು ಬಂದ ನಂತರದಲ್ಲಿ ಒಂದು ಎಜುಕೇಶನ್ ಡಿಪಾರ್ಟ್ಮೆಂಟ್ ಏನ್ ಮಾಡಬೇಕು ಅಂದ್ರೆ ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಯಾರೆಲ್ಲ ಇದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ಪ್ರೊವೈಡ್ ಮಾಡಬೇಕು ಅಂತ, ಒಂದು ಜಿಲ್ಲಾ ಶಿಕ್ಷಣಾಧಿಕಾರಿಗಳು ಅಂದ್ರೆ ಡಿಸ್ಟ್ರಿಕ್ಟ್ ಎಜುಕೇಶನ್ ಆಫೀಸರ್ಸ್ ಮತ್ತು ಇನ್ನು DDPಗಳು ಉಪನಿರ್ದೇಶಕರು, ಇವರು ಸಂಬಂಧಿತ ಶಿಕ್ಷಕರ ದಾಖಲೆಗಳನ್ನ ವೆರಿಫೈಡ್ ಮಾಡಿ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಬೇಕು. ಇದಾದ ಮೇಲೆ ನ್ಯಾಯಾಲಯದ ತೀರ್ಪಿನ ನಂತರ ಸರ್ಕಾರವು ಅಧಿಕೃತವಾಗಿ ಸೇವಾ ಸಂರಕ್ಷಣೆಗೆ ಅನುಮತಿ ನೀಡಲು ನಿರೀಕ್ಷಿಸಲಾಗಿದೆ ಅಂತ, ಸೇವಾ ಸಂರಕ್ಷಣೆಗೆ ಅಪ್ರೂವಲ್ ಪಾಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಜಡ್ಜ್ಮೆಂಟ್ ಬಂತು ಅಂದ್ರೆ ಇಮಿಡಿಯೇಟ್ ಅದನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ನಿರ್ಣಯವು ಕೊನೆಯ ಸಲ ಹೇಳ್ತಾರೆ, ರಾಜ್ಯದ ಸರ್ಕಾರಿ ಶಾಲಾ ಶಿಕ್ಷಕರ ವೃತ್ತಿ ಜೀವನದಲ್ಲಿ ದೊಡ್ಡ ಬದಲಾವಣೆ ತರಲಿದೆ ಎಂದು ಶಿಕ್ಷಣ ತಜ್ಞರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಸೊ ಎಲ್ಲವೂ ಹೊಂದ್ಕೊಂಡಾಗೆ ಬೇಗ ಆಯಿತು ಅಂತಂದ್ರೆ, ಸೊ ಇಲ್ಲಿ ಯಾವ್ಯಾವ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಟೀಚರ್ಸ್ಗೆ ಮತ್ತೆ ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ, ಮತ್ತೆ ಶಿಕ್ಷಣಾಧಿಕಾರಿಗಳು ಮತ್ತು ಉಪನಿರ್ದೇಶಕರು ಹೇಗೆಲ್ಲ ದಾಖಲೆಯನ್ನು ಪ್ರೊವೈಡ್ ಮಾಡಬೇಕಾಗುತ್ತೆ ಶಿಕ್ಷಣ ಇಲಾಖೆಗೆ, ಇವರ ಒಂದು ಸೇವಾ ವೇತನ ಸಂರಕ್ಷಣೆಗೆ ಸಂಬಂಧಪಟ್ಟಾಗಿ ಎಲ್ಲವನ್ನು ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಸೊ ಇದೆಲ್ಲವೂ ನಿಂತಿರೋದು ಸುಪ್ರೀಂ ಕೋರ್ಟ್ನ ಒಂದು ಅಂತಿಮ ತೀರ್ಪಿನ ಮೇಲೆ. ಹಾಗಾಗಿ ಸೊ ಕಾದ್ ನೋಡಬೇಕಾಗಿದೆ ಅದು ಎಷ್ಟು ಬೇಗ ಜಡ್ಜ್ಮೆಂಟ್ ಪಾಸ್ ಆಗುತ್ತೆ. ಎಲ್ಲ ರೀತಿಯ ಕಾನೂನಿನ ವ್ಯಾಜ್ಯಗಳಿಂದ ಕೆಲವೊಂದಷ್ಟು ಜನ ಮುಕ್ತಿಯನ್ನ ಹೊಂತು ಅಂದ್ರೆ ಇಮಿಡಿಯೇಟ್ ಅವ್ರಿಗೆ ಯಾವುದೇ ರೀತಿಯ ತೊಂದರೆಗಳು ಆಗದೇ ಇರೋ ರೀತಿಯಲ್ಲಿ ಅನುಮೋದನೆ ಆಗುತ್ತೆ ಅಂತಕ್ಕಂಥದ್ದು ಒಂದು ಇನ್ಫಾರ್ಮೇಶನ್ ಇದು. ಹಾಗಾಗಿ ಸೊ ಯಾರೆಲ್ಲ ಈ ಒಂದು ವ್ಯವಸ್ಥೆಯಲ್ಲಿ ಇದ್ದಾರೆ ಈಗ ಅವರಿಗೆಲ್ಲ ಒಂಚೂರು ಕನ್ವೆ ಆಗಲಿ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ವಾಹಿನಿಯಿಂದ ನಾನು ವಿಡಿಯೋ ಮಾಡಿದ್ದು. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.